ಇನ್ನೊಂದು ಒಂದು ಮಾತು ಹೇಳ್ತೀನಿ. ನಾವು ಕಾಶಿಗ ಒಂದು ಹತ್ತು ಸಲ ಹೋಗಿ ಬಂದೇವು ಅಂತ ತಿಳ್ಕೊರಿ. ಕಾಶಿಗೆ ಒಂದು ಹತ್ತು ಸಲ ಹೋಗಿ ಬಂದೇವು ಅಂತ ತಿಳ್ಕೊಳ್ರಿ. ರಾಮೇಶ್ವರಕ್ಕೆ ಒಂದು ಹತ್ತು ಸಲ ಹೋಗಿ ಬಂದೇವು ಅಂತ ತಿಳ್ಕೊರಿ. ಗೋಕರ್ಣಕ್ಕೆ ಒಂದು ಹತ್ತು ಸಲ ಹೋಗಿ ಬಂದೇವು ಅಂತ ತಿಳ್ಕೊಳ್ರಿ. ಚಾಮುಂಡಿ ಬೆಟ್ಟಕ್ಕೆ ಒಂದು ಹತ್ತು ಸಲ ಹೋಗಿ ಬಂದೇವು ಅಂತ ತಿಳ್ಕೊಳ್ರಿ. ಶ್ರೀಶೈಲಕ್ಕೆ ಒಂದು ಹತ್ತು ಸಲ ಹೋಗಿ ಬಂದೇವು ಅಂತ ತಿಳ್ಕೊಳ್ರಿ. ಈ ಎಲ್ಲ ಕ್ಷೇತ್ರಕ್ಕೆ ಹೋಗಿ ಬಂದ ಬಳಿಕ ನಮಗೆ ಎಷ್ಟು ಪುಣ್ಯ ಬರ್ತದ, ಎಷ್ಟು ಸಲ ಹೋಗಿರ್ತೇವು. ತಾಯಿ ತಂದೆಗೆ ಒಂದೇ ಸಲ ನಮಸ್ಕಾರ ಮಾಡಿದ್ರೆ ಅಷ್ಟು ಪುಣ್ಯ ಬರ್ತದ ನಮಗೆ. ತಾಯಿ ತಂದೆಗೆ ಒಮ್ಮೆ ನಮಸ್ಕಾರ ಮಾಡಿದ್ರೆ ಅಷ್ಟು ಪುಣ್ಯ ಒಮ್ಮೆ ಸಿಗ್ತದ ನಮಗೆ. ಒಂದೇ ಸಲ ಮಾಡಿದ್ರೆ ಅಷ್ಟು ಸಲ ಹೋಗಬೇಕಾಗಿಲ್ಲ. ನಾವು ಯಾವ ಕ್ಷೇತ್ರಗಳಿಗೆ ಹೋಗಬೇಕಾಗಿಲ್ಲ. ಕ್ಷೇತ್ರಗಳಿಗೆ ಯಾಕೆ ಹೋಗಬೇಕು ಅಂತ ಕೇಳಿದ್ರೆ ತಾಯಿ ತಂದೆಗೆ ಬಿಟ್ಟು ಹೋಗಬಾರ್ದು. ಮನೆಗೆ ಅದಲ್ಲ ದೇವ್ರ, ತಾಯಿ ದೇವರ ತಂದೆ ದೇವರ ಮನೆಗೆ ಅವ. ಮತ್ತು ತಾಯಿ ತಂದೆಗೆ ಬಿಟ್ಟು ಕಿಸಿಂದ್ರ ನಾವು ಅಲ್ಲಿ ಹೋಗಿ ಮಾಡೋರು ಏನು? ನಾವು ಯಾವ ಕ್ಷೇತ್ರಕ್ಕೆ ಹೋಗಿರ್ತೇವೋ ಆ ಕ್ಷೇತ್ರದ ಮುಂದೆ ಭಿಕ್ಷುಕರು ಕೂತಿರ್ತಾರ. ಆ ಭಿಕ್ಷುಕ ನಮಗೆ ಎಷ್ಟು ಕೇಳ್ತಾನ? ಒಂದು ರೂಪಾಯಿ. ಆವಾಗ ಹಿಂದಿನ ಹಿಡ್ಕೊಂಡು ಬಂದಿದ್ದು ಒಂದು ದುಡ್ಡ, ಈಗ ಬಂದಿದ್ದು ಒಂದು ರೂಪಾಯಿ ಕೇಳ್ತಾನವ. ಯಾಕ ಉಳಿದಿವು ನಡೆಯಿಲ್ಲ ಅಂತೇಳಿ ಒಂದು ರೂಪಾಯಿ ಕೇಳ್ತಾನವ. ಆ ಮನುಷ್ಯಾಗ ಒಂದು ರೂಪಾಯಿ ನಾವು ಕೊಡ್ಲಾರ್ದೆ ಒಳಗೆ ದೇವ್ರ ಮುಂದೆ ಹೋಗಿ ಕೇಸಿಂದ್ರ ಆ ದೇವ್ರಿಗೆ ಒಂದು ಕೋಟಿ ರೂಪಾಯಿ ನಾವು ಕೇಳ್ತೇವೆ ಅಂದ್ರೆ ನಾವು ಎಂಥ ಭಿಕ್ಷುಕರು? ಒಂದು ರೂಪಾಯಿ ಕೊಡ್ಲಾರ್ದೆ ಒಳಗೆ ಹೋಗಿ ಆ ದೇವ್ರಿಗೆ ಒಂದು ಕೋಟಿ ರೂಪಾಯಿ ಬೇಡ್ತೇವೆ, ಮ ನಾವು ಎಂಥ ಭಿಕ್ಷುಕರ್ರಿ? ಹಾ, ಭಾಳ ವಿಚಾರ ಮಾಡ್ಬೇಕಾಗ್ಯದ. ದಂಡ ಕೊಡಬಾರ್ದು, ದಾನ ಮಾಡೋದು ಕಲಿಬೇಕು ನಾವು. ದಂಡ ಕೊಡಬಾರ್ದು, ದಾನ ಮಾಡೋದು ಕಲಿಬೇಕು. ದಾನ ನಿನಗೆಲ್ಲ ಅಂತಂದ್ರೆ ನಿನ್ನ ಮಕ್ಕಳಿಗಾರೆ ತಟ್ಟತದ ಅದು ಪುಣ್ಯ. ದಾನದ ಪುಣ್ಯ ನಿನಗೆಲ್ಲ ಅಂದ್ರೆ ನಿನ್ನ ಮಕ್ಕಳಿಗಾರೆ ತಟ್ತದ. ದಂಡ ದಂಡ ಕೊಡಬಾರ್ದು ಯಾವಾಗಲೂ. ಅದಕ್ಕೆ ಸರ್ವಜ್ಞ ಮೂರ್ತಿಗಳು ಹೇಳಿದ್ರು, ದಾನವೆಂದಡೆ ತಲೆಯ ಮೇಲೆ ಛಾನ ಇಟ್ಟು ಹೊಡೆದಂತಾಗುವುದು, ತಾನೊಂದು ತಪ್ಪು ಮಾಡಿ ತಾನೊಂದು ತಪ್ಪು ಮಾಡಿ ಕೇಳಿದಷ್ಟು. ಅವ ಎಟ್ಟು ಕೇಳ್ತಾನ ಅಟ್ಟು, ಇನ್ನ ಒಂದಿಟ್ಟು ಹೆಚ್ಚಿಗೆ ತೋರಿ, ಬ್ಯಾಡನ ಇಲ್ಲ. ಆದ್ರೆ ಇವನಿಗೆ ದಂಡ ಕಟ್ಟಿದೇವತ್ತು ನೀವು ಹೇಳಕ್ಕೆ ಹೋಗ್ಬೇಡ್ರಿ. ನನ್ನ ಮರ್ಯಾದೆ ಹೋತದ ಸಮಾಜದೊಳಗೆ, ಸಮಾಜದೊಳಗೆ ನನ್ನ ಮರ್ಯಾದೆ ಹೋತದ. ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ದಾನ ಕೊಡ್ರಿ, ಧರ್ಮದಿಂದ ನಡೀರಿ, ಆ ಧರ್ಮ ನಿಮ್ಗೆ ರಕ್ಷಣೆ ಮಾಡ್ತದ. ಧರ್ಮನೇ ನಮಗೆ ರಕ್ಷಣೆ ಮಾಡೋದು. ಧರ್ಮ ನಾವು ಸಂಪಾದನೆ ಮಾಡ್ಬೇಕಲ್ಲ. ಧರ್ಮ ಸಂಪಾದನೆ ಮಾಡಿಲ್ಲ ಅಂತಂದ್ರೆ ಏನೂ ನಡೆಯಲ್ಲ ಜಗತ್ತಿನೊಳಗೆ. ಪಶು ಪಕ್ಷಿ ಪ್ರಾಣಿಗಳಿಗಿಂತ ಕಡಿಗೆ.
ಪಶು ಪಕ್ಷಿ ಪ್ರಾಣಿಗಳಿಗಿಂತ ಕಡಿ ಆಗ್ತದ ಜೀವನ. ಹಂಗೆ ಮಾಡಬಾರ್ದು. ಏನೋ ಈ ಜನ್ಮ ಬಂದದ ಬಂದದ, ದೇವ್ರ ಸಮೀಪ ಹೋಗುವಂಥ ಪ್ರಯತ್ನ ಮಾಡ್ರಿ, ಪ್ರಯತ್ನ ಮಾಡ್ರಿ. ನಾವು ಆ ಸಮೀಪ ನಡೆದೀವಿ ಅಂತ ನಿಮಗೆ ಹೇಳಾಕತ್ತೀವಿ. ಅದಕ್ಕೆ ಬರೇ ಮೋಹ ಮಾಡಬಾರ್ದು, ಮೋಹ ಮಾಡಬಾರ್ದು. ಮೋಹ ಆ ಪರಮಾತ್ಮನ ಮೇಲೆ ಇಡಬೇಕು, ಕಾಮ ಆ ಪರಮಾತ್ಮನ ಮೇಲೆ ಇಡಬೇಕು, ಕ್ರೋಧ ಅವನ ಮೇಲೆ. ಇವು ಏನು ಆರು ಅದಾವು, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಇವು ಏನು ಆರವ, ಇವು ಓಸು ಅವನ ಮೇಲೆ ಇಡಬೇಕು. ಓಸು ಅವನ ಮೇಲೆ ಇಟ್ಟೆ ಅಂದ್ರೆ ಅವನ್ ತಾನೇ ಬರ್ತಾನೆ ಇಲ್ಲಿ, ತಾನೇ ಬರ್ತಾನವ ಇಲ್ಲಿ. ಇಡಬೇಕು ಅಂತಂದ್ರೆ ಅವಕ್ಕೆಲ್ಲ ಲೆಕ್ಕಾಚಾರ ಅದಾವು, ಸುಮ್ ಸುಮ್ಮನೆ ಇಡಾಕ ಬರಲ್ಲ ಹಂಗೆ. ಅದಕ್ಕೆ ಇವೆಲ್ಲ ತ್ಯಾಗ ಮಾಡಿಕಿಸಿಂದ್ರ ಎಷ್ಟು ನಾಮಸ್ಮರಣೆ ಮಾಡ್ತೇವು ನಾವು, ಎಷ್ಟು ನಾಮಸ್ಮರಣೆ ಮಾಡ್ತೇವು ಅಷ್ಟು ನಮ್ಮ ಹೃದಯ ಪಕ್ವ ಆಗ್ತದ. ಪಕ್ವ ಆಯಿತು ಅಂತಂದ್ರೆ ನಾವು ಬೇಡಲಾರ್ದೆ ಬರ್ತದೆ. ನಾವು ಬೇಡದೆ ಬೇಕಾಗಿಲ್ಲ, ಯಾರ ಮುಂದೆ ಹೋಗಿ ಕೈ ಒಡ್ಡದೆ ಬೇಕಾಗಿಲ್ಲ. ಒಂದು ಸಲ ಏನಾಗಿತ್ತು, ಭಾಳ ಮಂದಿ ಭಾಳ ಮಂದಿ ಪುಕ್ಸಟ್ಟೆದವ್ರು ಭಾಳ ಮಂದಿ ಅರ, ದುಡಿಲಾರ್ದೆ ಸಿಗಬೇಕು ಅನ್ನೋರು ಭಾಳ ಮಂದಿ ಅರ. ದುಡಿಲಾರ್ದೆ ಸಿಗ ಇಲ್ಲ, ಮೈ ಮುರಿದು ದುಡಿಬೇಕು. ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತ ಹೇಳ್ತಾರೆ. ಕೈ ಕೆಸರಾಗಬೇಕು ನಮ್ಮದು, ಬಾಯಿ ತಾನೇ ಮೊಸರಾಗ್ತದ. ಒಂದು ಸಲ ಏನಾಗಿತ್ತು, ಒಂದು ಸಣ್ಣ ಹಳ್ಳಿ, ಭಾಳ ದಿವಸದ್ದು ಮಾತ. ಆ ಹಳ್ಳಿ ಒಳಗೆ ಸಾಲಿ ಇದ್ದಿದ್ದಿಲ್ಲ ಮಕ್ಕಳಿಗೆ, ಸಾಲಿ ಇದ್ದಿದ್ದಿಲ್ಲ. ಸಾಲಿ ಇಲ್ಲದಕ್ಕಾಗಿ ಆ ಹಳ್ಳಿ ಜನ ಎಲ್ಲ ಏನು ವಿಚಾರ ಮಾಡಿದರು, ನಮ್ಮೂರು ಹಿಂಗೆ ಆದ್ರೆ ಮಕ್ಕಳ ಗತಿ ಹಂಗೆ, ನಮ್ಮೂರು ದಾಟಿ ಇನ್ನೊಂದು ಊರಿಗೆ ಹೋಗ್ಬೇಕಾದ್ರೆ ಮಧ್ಯದೊಳಗೆ ಕಾಡದ, ಹಳ್ಳ ಹರಿತವ, ಹ್ಯಾಂಗೆ ಮಾಡಬೇಕು ಹ್ಯಾಂಗೆ ಮಾಡಬೇಕು. ಆ ಊರೊಳಗೆ ಒಬ್ಬ ಫಕೀರಿದ್ದ. ಫಕೀರಿದ್ದ ಅವ ಫಕೀರ ನಸ್ಕಿನೊಳಗೆ ಐದುವರೆಗೆ ಅಜ ಕೊಡ್ತಿದ್ದ, ಅಜ ಕೊಡ್ತಿದ್ದ. ಅವ ಒಂದು ಸ್ವಲ್ಪ ಬಲವಂತಿದ್ದ, ಭಕ್ತಿ ಒಳಗೆ ಬಲವಂತಿದ್ದ. ಏನು ಮಾಡಬೇಕು ಏನು ಮಾಡಬೇಕು ಅಂತ ಹೇಳಿ ಕಿಶಿಂದ ಅವನ ಹತ್ರ ಬಂದರು ಎಲ್ಲ ಊರ ಜನ. ಊರ ಜನ ಬಂದು ಅವನಿಗೆ ವಿನಂತಿ ಮಾಡಿದ್ರು, ನೋಡ್ರಿ ನಮ್ಮ ಊರಾಗರೆ ಎಲ್ಲ ಬಡತನ ಜನ, ಬಡತನ ಸಂಸಾರ ನಮ್ಮ ಎಲ್ಲ ಬಡ ಬಡಬಗ್ಗರೆ ಅದೇವು, ಮಕ್ಕಳ ಸಾಲಿಗೆ ಒಂದು ಸಾಲಿ ಇಲ್ಲ, ಅದಕ್ಕೆ ನೀವು ಏನಾರೇ ಒಂಜಾರ ಪ್ರಯತ್ನ ಮಾಡಿ ಅಕ್ಬರ್ ರಾಜನ ಹಂತಕ್ಕೆ ಹೋಗಿ ಕೇಶಿಂದ್ರ ಹಿಂಗೆ ನಮ್ಮ ಊರಿಗೆ ಒಂದು ಸಾಲಿ ಮಾಡಿಸ್ರಿ ಅಂತ ಹೇಳಿ ಅಕ್ಬರ್ ರಾಜನ ಹಂತಕ್ಕೆ ಹೋಗಿ ಬೇಡ್ಕೊಂಡು ಬರ್ರಿ. ನೀವು ಹೋದ್ರಿ ಅಂದ್ರೆ ಪಕ್ಕ ಕೆಲಸ ಆಗ್ತದ, ನಮಗೆ ಖೂನ ಹಿಡಿಯಲ್ಲ, ನಿಮಗೆ ಖೂನ್ ಹಿಡಿತಾರ ಅವರು, ಒಳ್ಳೆ ಕೆಲಸ ಅದಂದ ಅವ ಫಕೀರ ಹ್ಞೂ ಅಂದ. ಹ್ಞೂ ಅಂದ ಕೇಶಿಂದ್ರ ಅವ ರಾಜನಂತ್ಯಕ್ಕೆ ಹೋದ. ರಾಜನಂತ್ಯಕ್ಕೆ ಹೋದ ಕೂಡಲೇ ಈ ಫಕೀರ್ಗೆ ನೋಡಿದ ಕೂಡಲೇ ಮನಸ್ಸು ಅರಳಿ ಬಿಡ್ತಾವಂದು. ದ್ವಾರ ಪಾಲಕರದು ಮನಸ್ಸು ಅರಳಿ ಅವನಿಗೆ ಒಳಗೆ ಬಿಟ್ಟರು. ಹೋದ ರಾಜನಂತ್ಯಕ್ಕೆ ಹೋದ, ರಾಜ ಕೈ ಮುಗ್ದ, ರಾಜ ನಮಸ್ಕಾರ ಮಾಡ್ದ.
ಹೊತ್ತು ಮುಳುಗಿತ್ತು. ಊಟ ಉಪಚಾರ ಎಲ್ಲ ಮಾಡ್ದ. ಅವ ಫಕೀರ ಹೇಳಬೇಕು, ಬಂದು ಸುದ್ದಿ ಹೇಳಬೇಕು ಅನ್ನೋದ್ರದಾಗ ರಾಜ ಅಂದ, ನೀವೇನು ಸುದ್ದಿ ಹೇಳೋದದಲ್ಲ, ಅದು ಬೆಳಗ್ಗೆ ಹೇಳಕತ್ತೀರಿ, ಈಗ ರಾತ್ರಿ ಭಾಳ ಆಗೈತಿ, ನೀವು ಊಟ ಮಾಡ್ಕೇಶನ್ ಮನ್ಕೊಂಡು ಬಿಟ್ರಿ, ಮುಂಜಾನೆ ಹೇಳಾಕತ್ತೀರಿ ಅಂದ. ಆಯ್ತಂದವ. ಆಯ್ತಂದ ಕೇಸಿಂದ್ರ ಊಟ ಗೀಟ ಮಾಡ್ಕೇಸಿಂದ್ರ ಮನ್ಕೊಂಡ ಆ ಫಕೀರ. ನಸ್ಕಿನಾಗ ಐದುವರೆಗೆ ನಮಾಜ್ ಬೀಳಗತ್ತ. ಯಾರು? ಅಕ್ಬರ್ ರಾಜ. ನಮಾಜ್ ಬಿದ್ದ. ಅವ ನಮಾಜ್ ಮಾಡೋದು ಇವ ಫಕೀರ್ ನೋಡ್ಕೋತ ಇವ ನಿಂತವ ತಟ್ ಬಾಜು. ಅವ ಎಲ್ಲ ನಮಾಜ್ ಗಿಮಾಜ್ ಎಲ್ಲ ಆಯಿತು. ನಮಾಜ್ ಗಿಮಾಜ್ ಎಲ್ಲ ಆದ ಕೂಡಲೇ ಅವ ಎದ್ದು ಕೂತು ಕೇಸಿಂದ್ರ ಶಾಂತ ಚಿತ್ತದಿಂದ ಪರಮಾತ್ಮಗೆ ಬೇಡ್ಕೊಂಡ. ಹೇ ಭಗವಂತ, ಹಿಂದಿನ ಹಿಡ್ಕೊಂಡು ಹಿಂದಿನ ತನ ನಿಂದ ನೆದರ್ ನನ್ನ ಮ್ಯಾಲದ, ನೀ ಹ್ಯಾಂಗೆ ನಾ ಬೇಡ್ತೀನಿ ಹ್ಯಾಂಗೆ ಕುಡ್ಕೋತ ಬಂದಿದ್ದಿ, ನನ್ನ ಭಕ್ ನಂದು ಪ್ರಜೆಗಳಿಗೆಲ್ಲ ಸಂರಕ್ಷಣೆ ಮಾಡಾಕತ್ತಿದಿ, ನನ್ನ ರಾಜ್ಯ ಸಂರಕ್ಷಣೆ ಮಾಡಾಕತ್ತಿದಿ, ಈಗ ಹ್ಯಾಂಗೆ ನಡೆಸಿದಿ ಹಿಂಗೆ ನಡ್ಸ್ಕೋತ ಹೋಗಪ್ಪ ಅಂಥೇಳಿ ಕಿಶಿನ ಅವ ಯಾರು ಅಕ್ಬರ್ ರಾಜ ಬೇಡ್ಕೊಂಡ. ಇವ ಫಕೀರ್ ಕೇಳ್ದ. ಇವ ಫಕೀರ್ ಅಂದ, ನಾ ತಪ್ಪಿ ಬಂದಲ್ಲ ಇವನು ಬಲ್ಲಿ ಅಂದವ. ನಾ ಬೇಡ್ಕೊಳ್ಳೋನಂತಕ್ಕೆ ನಾ ಬಂದಲ್ಲ, ಕೊಡೋನಂತಕ್ಕೆ ಬಂದಿಲ್ಲ. ಇವನೇ ಅವನಿಗೆ ಬೇಡ್ಕೊಳಕತ್ತಾನ, ಇವನೇ ಅವನಿಗೆ ಬೇಡ್ಕೊಳಕತ್ತಾನ ಅಂದ ಬಳಕ ನಾ ಯಾಕೆ ಇವನಿಗೆ ಬೇಡ್ಕೊ, ನಾನು ಅವನಿಗೆ ಬೇಡ್ತೀನಿ ಅಂತೇಳಿ ಅವ ಹೊಂಟ. ಇದು ಬಸವಣ್ಣವ್ರಂದ ಮಾತ, ಬೇಡಿದರೆನ್ನ ಒಡೆಯನ್ಗೆ ಬೇಡುವೆ, ಪರಮಾತ್ಮಗೆ ಬೇಡ್ತೀನಿ, ಮಂದಿಗೆ ಯಾಕೆ ಬೇಡಲಿ ಅಂತ ಬಸವಣ್ಣವ್ರು ಭೀ ಅದೇ ಸೂತ್ರ ಹೇಳ್ಯಾರ. ಇವ ಫಕೀರ್ನು ಅದೇ ಹಿಡ್ಕೊಂಡು ಹೊಂಟ. ಅವ ಎಲ್ಲ ಮುಗಿಸ್ಕೊಂಡು ಕಿಸಿಂದ ಓಡಾಡಿ ಬಂದವ ರಾಜ. ಸಾಬ್ರ ಸಾಬ್ರ ನೀವು ಏನೋ ಹೇಳತ್ತ ಅಂದಿದ್ರಲ್ಲ, ನೀವು ಹಾಗೆ ನಡೆದಿರಲ್ಲ, ನೀವು ಯಾಕೆ ಬಂದಿರಿ, ಏನು ಸುದ್ದಿ ನನಗೆ ಹೇಳ್ರಿ. ಇಲ್ಲ, ನಾ ತಪ್ಪು ದಾರಿಗೆ ಬಂದೀನಿ ಅಂದವ. ತಪ್ಪು ದಾರಿಗೆ ಬಂದೀನಿ ನಾ, ನಾ ಒಳ್ಳೆ ದಾರಿಗೆ ಬಂದಿಲ್ಲ, ನಾ ಹೋಗ್ತೀನಿ ಅಂದ. ಇಲ್ಲ ಬಂದಿರಿ ಯಾಕೆ, ನಾ ಬೇಡ್ಕೊಳ್ಳೋನು ಹಂತ್ಯಾಕೆ ಬಂದೀನಿ ನಾ, ನೀನೇ ಅವನಿಗೆ ಬೇಡ್ಲಕತ್ತಿದಿ, ನನಗೆ ನೀ ಏನು ಕೊಡ್ತಿ, ನಾನು ಅವನಿಗೆ ಬೇಡ್ತೀನಿ ಅಂತ ಬಂದ. ಅದಕ್ಕೆ ಜನ ಎಲ್ಲೋ ಏನು ಸುದ್ದಿಯೋ ಆಯ್ತೆ ಹುಡ್ಕಾಕ್ ಹೊಂಟದ. ಎಷ್ಟೋ ಮಂದಿ ಮಟ್ಕ ನಂಬರ್ ಕೇಳೋರು ಅದಾರ. ಮಟ್ಕ ನಂಬರ್ ಆಡಿದ್ರೆ ಮಟ್ಕ ರೊಕ್ಕ ಸಿಗ ಇಲ್ಲ ನಿಮಗೆ, ಮಟ್ಕ ಆಡಕ್ಕೆ ಹೋಗಬೇಡ್ರಿ, ಆಮೇಲೆ ಇಸ್ಪೇಟ್ ಆಡಕ್ಕೆ ಹೋಗಬೇಡ್ರಿ, ದುಶ್ಚಟ ಮಾಡಕ್ಕೆ ಹೋಗಬೇಡ್ರಿ, ಸಂಸಾರ ಹಾಳಾಗ್ತದ, ಮನೆ ತುಂಡಾಗ್ತದ, ತಾಯಿ ತಂದೆ ಒಂದು ದಿಕ್ಕಿಗೆ ಆಗ್ತಾರೆ, ಹೆಂಡ್ರ ಮಕ್ಕಳು ಒಂದು ದಿಕ್ಕಿಗೆ ಆಗ್ತಾರೆ, ನಿಮಗೆ ಸಮಾಜದೊಳಗೆ ಬೆಲೆ ಇಲ್ಲದಂಥ ಪರಿಸ್ಥಿತಿ ಆಗ್ತದ ಆಗ್ತದ ಅಂತ ಕೇಳಿದ್ರೆ ಸದ್ಯಕ್ಕೆ ಎಷ್ಟೋ ಮಂದಿ ಆಗಿ ಬೀದಿಗೆ ಬಿದ್ದಾರ.
ಮೈ ತುಂಬ ಸಾಲ ಮಾಡ್ಕೊಂಡು ಕೇಸಿಂದ ಬೀದಿಗೆ ಬಿದ್ದವ್ರು ಅದಾರ ಎಷ್ಟೋ ಮಂದಿ, ಊರ್ಲ್ ಹಾಕೊಂಡು ಸತ್ತವ್ರು ಅದಾರ, ವಿಷ ಕುಡ್ದು ಸತ್ತವ್ರು ಅದಾರ, ನಮ್ಮ ಕಣ್ಣು ಮುಂದೆ ಅದಾರ. ಅದಕ್ಕೆ ಮಟಕ ಗಿಟಕ ನಂಬಬೇಡ್ರಿ. ಯಾವ ಸ್ವಾಮಿಗಳು ಮಟಕ ಹೇಳ ಇಲ್ಲ, ಯಾವ ಸ್ವಾಮಿ ಮಟಕ ಹೇಳತಾನ ಅವ ಸ್ವಾಮಿನೇ ಅಲ್ಲ. ಇದು ದುಶ್ಚಟ ದಾರಿ ಅದ. ಇವೆಲ್ಲ ದುಶ್ಚಟದ ಬಿಡ್ರಿ, ಒಳ್ಳೆ ಸನ್ಮಾರ್ಗದೊಳಗೆ ಬರ್ರಿ. ದೇವರು ಕೊಟ್ಟ ಕಾಯ ದೇವರಿಗೆ ಅರ್ಪಿತ ಮಾಡ್ರಿ. ಇದು ನಮ್ಮದಲ್ಲ, ದೇವರು ಕೊಟ್ಟ ಕಾಯ ಅದ, ದೇವರಿಗೆ ಮೀಸಲಾಗಬೇಕು. ಸುಮ್ ದುಶ್ಚಟ ಮಾಡ್ಕೇಸಿಂದ್ರ ದುರ್ಗುಣಗಳಿಗೆ ಖರ್ಚು ಮಾಡಿ ಇದೇ ದುಡ್ಡ ದಾನ ಧರ್ಮ ಪರೋಪಕಾರ ಮಾಡ್ರಿ. ನೀವು ಕುಡಿಯಾಕೆ ಎಷ್ಟೋ ದುಡ್ಡು ಹಾಕ್ತೀರಿ, ಕುಡಿಬ್ಯಾಡ್ರಿ. ಒಂದು ಪಾಕೆಟ್ ಹಾಲು ತೊಗೊಂಬರ್ರಿ, ಒಂದು ಇಪ್ಪತ್ತೈದು ರೂಪಾಯಿ ಕೊಟ್ಟು ಒಂದು ಪಾಕೆಟ್ ಹಾಲು ತಂದು ಅದು ಹೆಪ್ಪು ಹಾಕಿ ಮೊಸರು ಮಾಡ್ರಿ. ಮನೆ ಮಂದೆಲ್ಲ ಊಟ ಮಾಡ್ತೀರಿ. ನೀವು ಕುಡಿಯಾಕ ನೂರು ರೂಪಾಯಿ ಹಾಕ್ತೀರಿ, ಇಪ್ಪತ್ತೈದು ರೂಪಾಯಿದಾಗ ಮನೆ ಮಂದೆಲ್ಲ ಊಟ ಮಾಡ್ತೀರಿ. ನಿಮ್ಮ ಆರೋಗ್ಯ ಚಂದ ಇರ್ತದ. ಆರೋಗ್ಯ ಕೆಡ್ಸೋಬೇಡ್ರಿ. ಆರೋಗ್ಯ ಕೆಡಿಸ್ಕೊಂಡ್ರೆ ಇದು ದೇವ್ರು ಕೊಟ್ಟಿದ್ದ ಕಾಯ ಸರಿ ಹೋಗೇ ಇಲ್ಲ. ಚಂದ ಇರಬೇಕು. ಸಂಸಾರ ಅಂದ್ರೆ ಎದಕ್ಕತ್ತಾರ ಅಂತ ಕೇಳಿದ್ರೆ ಒಂದೇ ಒಂದು ಮಾತ ದೇವ್ರ ದಾಸ್ಮೇನವರು ಅತಿ ಅದ್ಭುತವಾದ ಮಾತು ಹೇಳ್ಯಾರ. ಒಂದು ಅತಿ ಅದ್ಭುತವಾದ ಮಾತ. ಸಂಸಾರ ಹೆಂಗಿರ್ಬೇಕು ಅನ್ನೋದು ಜಗತ್ತಿನೊಳಗೆ ತಿಳಿಸಿಕೊಟ್ಟವ್ರು ಯಾರು ಅಂತ ಕೇಳಿದ್ರೆ ದೇವರ ದಾಸ್ಮೇನವರು ಒಬ್ಬರೇ, ಮತ್ತೆ ಯಾರೂ ತಿಳಿಸಿಕೊಟ್ಟಿಲ್ಲ, ಯಾವ ಮಹಾತ್ಮರು ತಿಳಿಸಿಕೊಟ್ಟಿಲ್ಲ. ಬಸವಾದಿ ಪ್ರಮಥರ ಸಮಕಾಲೀನೊಳಗೆ ದೇವರ ದಾಸ್ಮೇನವರು ಒಂದು ನೂರು ವರ್ಷ ಆಚೆ, ಬಸವಣ್ಣನವರಿಗಿಂತ ಒಂದು ನೂರು ವರ್ಷ ಆಚೆ. ಬಸವಣ್ಣನವರು ಹನ್ನೆರಡನೇ ಶತಮಾನ, ದೇವರ ದಾಸಿಮಯ್ಯನವರು ಹನ್ನೊಂದನೇ ಶತಮಾನ. ಪ್ರ ಪ್ರಥಮ ವಚನ ಬರೆದವ್ರವರು, ಪ್ರಥಮ ವಚನ ಬ್ರಹ್ಮ ಅಂತ ಬಿರುದು ಪಡೆದವ್ರವರು. ಅವ್ರು ಎಂಥ ಸೂತ್ರ ಹೇಳ್ಯಾರ ಅಂತ ಕೇಳಿದ್ರೆ ಸಂಸಾರ ಹ್ಯಾಂಗಿರಬೇಕು, ನಮ್ಮ ಮನೆಯೊಳಗೆ ನಾವು ಗಂಡ ಹೆಂಡತಿ ಹ್ಯಾಂಗಿರಬೇಕು ಅನ್ನೋದು ಒಂದೇ ಒಂದು ಸೂತ್ರ ಕೊಟ್ಟಾರವರು. ಅದೊಂದು ಸೂತ್ರ ಹೇಳಿಕೆಶಿನ ಮುಗಿಸ್ತೀನಿ. ಆ ಊರೊಳಗೆ ದೇವರ ದಾಸ್ಮೇನವರು ಹುಟ್ಟೂರ ಯಾವುದು ಅಂತ ಕೇಳಿದ್ರೆ ಚಿತ್ತಾಪುರ ತಾಲೂಕು ಮುದನೂರ ಅಂತ ಬರ್ತೈತಿ. ಚಿತ್ತಾಪುರ ತಾಲೂಕಿನೊಳಗೆ ಮುದನೂರ ಅಂತ ಹೇಳಿ ಬರ್ತದೆ. ಆ ಗ್ರಾಮದೊಳಗೆ ಶಂಕರಿ ರಾಮಯ್ಯ ಅಂತ ದಂಪತಿಗಳು, ಆ ದಂಪತಿಗಳ ಉದರದೊಳಗೆ ಹುಟ್ಟಿ ಬಂದವರು ಇವರು. ಅವ್ರು ಹುಟ್ಟಿ ಬಂದ ಕೇಸಿಂದ ಮುಂದೆ ಅವರು ಅದೆಲ್ಲ ಭಾಳ ದೊಡ್ಡದಾದ, ಸುಮ್ಮೊಂದು ಸ್ವಲ್ಪ ಹೇಳ್ತೀನಿ ಅವ್ರ ಬಗ್ಗೆ. ದಂಪತಿಗಳು ಹ್ಯಾಂಗಿರಬೇಕು, ಜೀವನ ಹ್ಯಾಂಗೆ ನಡೆಸಬೇಕು. ಅವ್ರ ಬಲ್ಯಕ ಒಂದು ನಾಲ್ಕು ಮಂದಿ ಹೋದರು. ಅವ್ರ ಪೈಲ ಎಲ್ಲ ಇಲ್ಲಿ ಕುಂತ ಕೇಸಿನ ಕಟ್ಟೆ ಮೇಲೆ ಕುಂತು ವಿಚಾರ ಮಾಡಿದ್ರು, ಸಂಸಾರ ಸರಿ ನಡಿಬೇಕಪ್ಪ, ನಡಿಬೇಕು ಅಂತಂದ್ರೆ ಹ್ಯಾಂಗೆ ನಾವು ಸಂಸಾರ ನಡೆಸಬೇಕು. ವಾಗ್ವಾದ ನಡೆದಿತ್ತು ಅವ್ರ ನಾಲ್ಕು ಮಂದಿದು. ಏನು ಸಂಸಾರ ಶ್ರೇಷ್ಠೋ ಏನು ಸನ್ಯಾಸ ಶ್ರೇಷ್ಠ?
ಏನು ಸನ್ಯಾಸಿಗಳಾಗಿರ್ಬೇಕು, ಏನು ಸಂಸಾರ ಸಂಸಾರದೊಳಗಿರ್ಬೇಕು, ಯಾವುದು ಶ್ರೇಷ್ಠ? ಇವ್ರು ನಾಲ್ಕು ಮಂದಿ ಕಾದಾಡಿ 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 ಈ ನ್ಯಾಯ ಊರ ಹಿರಿಯರ ಕಡೆ ಹೋಯ್ತು. ಊರ ಹಿರಿಯರ ಕಡೆ ಹೋಯ್ತು. ಸನ್ಯಾಸ ಶ್ರೇಷ್ಠೋ ಏನು ಸಂಸಾರ ಶ್ರೇಷ್ಠೋ ಅಂತ ಕೇಳಿದರು. ಯಾರಿಗ ಅದಕ್ಕೆ ಉತ್ತರ ಕೊಡಾಕ ಬರಲಿಲ್ಲ. ನೀವು ದೇವ್ರ ದಾಸ್ಮೇನವ್ರ ಕಡೆ ಹೋಗ್ರಪ್ಪ, ಅವ್ರು ಉತ್ತರ ಹೇಳ್ತಾರ ಅಂತ ಹೇಳಿದ್ರು ಅವರು. ದೇವ್ರ ದಾಸ್ಮೇನವ್ರ ಹತ್ರ ಹೋರಿ, ಅವ್ರು ಉತ್ತರ ಕೊಡ್ತಾರ ಅದಕ್ಕೆ. ದಾಸ್ಮೇನವ್ರ ಹತ್ರ ಬಂದರು. ದಾಸ್ಮೇನವರು ನೇಕಾರ ಕಾಯಕ, ನೇಕಾರ ಅವರು ನೇಗಿ ನೇಯ್ತಿದ್ದರು ಅವರು. ನಿಮ್ಗೆ ಯಾರಿಗೂ ಗೊತ್ತಿದ್ದಿರ್ಬೇಕು, ನೇಕಾರ ಅಂದ್ರೆ ಹೆಣ್ಮಕ್ಳು ಸೀರೆ ಉಟ್ಕೊಳ್ಳೋದು. ಅವರು ಹಿಂಗೆ ಲಾಳಿ ಹೊಡಿಬೇಕು, ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಹೊಡಿಬೇಕಪ್ಪ ಅಂತಂದ್ರೆ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಂತಿದ್ರು. ತಪ್ಪಿ ಒಂದು ಸಲ ಅವರು ಓಂ ನಮಃ ಶಿವಾಯ ಅಲ್ಲಿಲ್ಲ ಅಂತಂದ್ರೆ ಒಳಗೇನು ಕಟ್ಟಿಗೆ ಓಡಾಡ್ತದಲ್ಲ ಲಾಳಿ, ಆ ಲಾಳಿ ಓಂ ನಮಃ ಶಿವಾಯ ಅಂತಿತ್ತು. ತಪ್ಪಿ ಅವ್ರು ಅಲ್ಲಿಲ್ಲ ಅಂತಂದ್ರೆ ಸುದ್ದು ಮಾಡ್ತಿತ್ತು ಅದು. ಇಪ್ಪತ್ತೊಂದು ಸಾವಿರದ ಆರುನೂರು ಮಂತ್ರ ಅದು ದಿನನಿತ್ಯ ಶುದ್ಧ ಮಾಡ್ತಿತ್ತು ಇವ್ರು ಅಲ್ಲಿಲ್ಲಂದ್ರೆ ಅದು. ಎಷ್ಟು ಅವರು ಅರ್ಧ ಕುಡ್ದಿರ್ಬೇಕು ಆ ನಾಮಸ್ಮರಣೆಗೆ, ಎಷ್ಟು ಅರ್ಧ ಕುಡ್ದಿರ್ಬೇಕು. ಮನುಷ್ಯ ಅಲ್ಲಿಲ್ಲ ಅಂತಂದ್ರೆ ಕಟ್ಟಿಗೆ ಎತ್ತದಂದ್ರೆ ಕಟ್ಟಿಗೆ ಎತ್ತದಂದ್ರೆ ಮನುಷ್ಯ ಅಲ್ಲಿಲ್ಲ ಅಂದ್ರೆ ಎಷ್ಟು ವ್ಯತ್ಯಾಸ ಇದ್ರೊಳಗೆ. ಕಟ್ಟಿಗೆ ಓಂ ನಮಃ ಶಿವಾಯ ಅಂತಿತ್ತು. ಇವ್ರು ಹೋದರು, ಬರ್ರಪ್ಪ ಬರ್ರಪ್ಪ ಅಂದರು. ಇವರು ಬರ ಇವರು ಮುಕುತ್ ಮಾತಾಡ್ತಾನೆ, ಅದು ಲಾಳಿ ಓಂ ನಮಃ ಶಿವಾಯ ಅಂತಿತ್ತು. ಅವ್ರು ಹಾಗೆ ನಯ್ಯೋರೇ, ಅವರು ಕುಂದ್ರದಿಲ್ಲ, ಕುಂತ್ ನೈಕೋತೆ ಮಾತಾಡೋದು. ಯಾಕೆ ಬಂದಿರಪ್ಪ ಅಂದರು. ಹನ್ನೆರಡು ಗಂಟೆ ಆಗ್ಯದ ಮಧ್ಯಾಹ್ನ, ಭರ್ಪೂರ್ ಬಿಸಿಲು ಬಿದ್ದದ, ಬೆಳ್ಳಗೆ ಬೆಳಗ್ಗೆ ಶುಭ್ರದ. ಯಾಕೆ ಬಂದಿರಪ್ಪ ಅಂದರು. ನಮ್ಮದೊಂದು ನ್ಯಾಯ ಅದ ರೀ, ಅದಕ್ಕೆ ಬಂದೀವಿ. ಏನಪ್ಪ? ಏನಿಲ್ಲ, ನಮ್ದು ನಮ್ಮ ನಾಲ್ಕು ಮಂದಿದು ಏನು ನಡೆದ ಕಾತಾಟ, ಸಂಸಾರ ಶ್ರೇಷ್ಠೋ ಏನು ಸನ್ಯಾಸ ಶ್ರೇಷ್ಠ ಅಂತ ಬಂದೀವಿ ನಾವು. ಇವು ಎರಡರೊಳಗೆ ಯಾವುದು ಶ್ರೇಷ್ಠ ನನಗೆ ಹೇಳ್ರಿ ಅಂತಂದ್ರೆ ಅವರು. ಇವೆರಡರೊಳಗೆ ಯಾವುದು ಶ್ರೇಷ್ಠ ನನಗೆ ಹೇಳ್ರಿ ಅಂದ ಕೂಡಲೇ ಅವ್ರು ಏನು ಮಾಡಿದ್ರು, ಆ ಹೆಂಡತಿ ಅವ್ರದ್ದು ಧರ್ಮಪತ್ನಿ ದುಗ್ಗಳಾದೇವಿ ಭತ್ತ ಕೊಟ್ಟಾಕತ್ತೇಳು, ಬಂದವ್ರಿಗೆ ಅಕ್ಕಿ ಮಾಡಿ ಹಾಕ ಅನ್ನ ಮಾಡಿ ಹಾಕಕ್ಕೆ ಭತ್ತ ಕೊಟ್ಟಾಕತ್ತೇಳು. ಇವರು ದುಗ್ಗಳ ಅಂದ ಕೂಡಲೇ ಅದು ಮ್ಯಾಲೆ ಹೋಗಿತ್ತು ಒಣಕಿ, ಮ್ಯಾಲೆ ಬಿಟ್ಟಳಾಕಿ. ದುಗ್ಗಳ ಅಂದ ಕೂಡಲೇ ಮ್ಯಾಲೆ ಬಿಟ್ಟಳದು, ಅದು ಮ್ಯಾಲೆ ಕಡಿ ನಿಂತು, ಒಣಕಿ ಕಡಿ ನಿಂತು. ಬಂದೆ ಸ್ವಾಮಿ ಅಂದಳು. ಇಲ್ಲ, ಇಲ್ಲೊಂದು ಎಳೆ ತೊಡಕ ಬಿದ್ದದ, ದೀಪ ಹಚ್ಕೊಂಡು ಬಂದ ಕೇಸಿಂದ್ರ ಅದು ಸುದ್ದ ಮಾಡು ಅಂದ್ರು ಅವರು. ಒಂದು ಎಳೆ ತೊಡಕ ಬಿದ್ದದ, ದೀಪ ಹಚ್ಕೊಂಡು ಬಂದ ಕೇಸಿಂದ್ರೆ ಸುದ್ದ ಮಾಡು ಅಂದ್ರು ಅವರು. ದೀಪ ಹಚ್ಕೊಂಡು ಬಂದಳು. ದೀಪ ಹಚ್ಕೊಂಡು ಬಂದ ಕೇಸಿ ನೋಡಿದ್ರು, ಇವ್ರು ನಾಲ್ಕು ಮಂದಿ ಅಂದರು, ಇದನ್ನು ಹುಚ್ಚದ ಅದನ್ನು ಹುಚ್ಚದ ಅಂದ್ರೆ ಅವರು. ಮಠ ಮಠ ಮಧ್ಯಾಹ್ನದ ಇಟ್ಟೆಲ್ಲ ಬಿಸಿಲು ಬಿದ್ದದ, ಇಂಥ ಬಿಸಿಲೊಳಗೆ ಚಿಮಣಿ ಹಚ್ಕೊಂಡು ಬಂದ ಕೇಸಿಂದ ಎಳೆ ಕಟ್ಟು ಅಂತ ಇವ ಅಂದ.
ಇದನ್ನು ಹುಚ್ಚೆ, ಮತ್ತು ಆಕೆ ಎಳೆ ಕಟ್ಟಾಕ ಚಿಮಣಿ ಹಚ್ಕೊಂಡೆ ಬಂದ ಕೇಸಿಂದ ಎಳೆ ಕಟ್ಟೋಳು, ಅದನ್ನು ಹುಚ್ಚೆ. ಇವು ಯಾನ್ ನಮ್ಮ ನ್ಯಾಯ ಮಾಡ್ತಾವ ಅಂದ್ರೆ ಅವರು. ಇವ್ರೇನು ನ್ಯಾಯ ಮಾಡ್ತಾರ, ಹುಚ್ಚರು ಇವರು, ನಾವು ತಪ್ಪಿ ಬಂದೇವಲ್ಲ ಹುಚ್ಚರ ಮನೆಗೆ ಅಂದ್ರೆ ಅವರು. ಅಂದು ಸಮಯ ಆಗಿತ್ತು ಊಟದ್ದು. ದಾಸ್ಮೇನವ್ರಂದರು, ಊಟ ಮಾಡಕತ್ತೀರಿ ನಡ್ರಪ್ಪ ಅಂದರು. ಇಲ್ಲ, ನಮ್ಮದು ಉತ್ತರೇ ಹೇಳಿಲ್ಲಲ್ಲ ನೀವು, ನಮ್ಮ ಪ್ರಶ್ನೆಗೆ ಉತ್ತರನೇ ಬಂದಿಲ್ಲಲ್ಲ, ನಿಮ್ಮ ಪ್ರಶ್ನೆಗೆ ಉತ್ತರ ಸಿಗ್ತದ, ಊಟ ಮಾಡಕತ್ತೀರಿ ನಡ್ರಿ ಅಂದರು. ಮಧ್ಯಾಹ್ನ ಆಗೈತಿ, ಊಟದ ಸಮಯ ಆಗೈತಿ, ನಡ್ರಿ ಅಂದರು. ಒಳಗೆ ಕೈಕಾಲು ತಕೊಂಡು ಒಳಗೆ ಹೋದ್ರು, ಒಳಗೆ ಹೋಗತ್ತಾನ ಅದು ಒಣಕಿ ಕಡಿ ನಿಂತದ. ನಾವು ಮೂಲ್ಯಾಗ ಚಂದ ನಿಂದ್ರಸಲ್ಕ್ ಹೋದ್ರೆ ಬಾಗಿ ನಿಂದಿರ್ತದ, ಚಂದ ನಿಂದ್ರಲ್ಲ, ಇದು ಕಡಿ ನಿಂತದ. ಇವೇನು ಚೇಡಿ ಬಾನಾಮತಿ ಮಾಡ್ತಾರೆ ಏನು ವಿಚಾರ? ಇದು ಎದರ ಶಕ್ತಿ ಅನ್ನೋದು ಗೊತ್ತಿಲ್ಲ ಅವ್ರಿಗೆ. ನಾಮಸ್ಮರಣೆ ಶಕ್ತಿ ಮ್ಯಾಲ ಕಡಿ ನಿಂತದ, ಏನಾರೇ ಹಾಕಿರ್ಲಕ್ಕಪ್ಪ ಅಂತ ಹೇಳಿ ಕಿಶನ್ ಒಳಗೆ ಹೋದರು, ಊಟ ಗೀಟ ಮಾಡಿದ್ರು. ಅವತ್ತು ಅವರು ಉಪ್ಪೇ ಹಾಕಿದ್ದಿಲ್ಲ ಅನ್ನಕ್ಕೆ. ಅವ್ರದ್ದೊಂದು ನಿಯಮ, ಯಾರೇ ಬಂದಾಗ ಉಪ್ಪು ಹಾಕೋದಿಲ್ಲ, ಉಪ್ಪು ಹಾಕಿದ್ದಿಲ್ಲ. ದಾಸ್ಮೇನವ್ರು ಸುಮ್ಮ ಊಟ ಮಾಡಿದ್ರು. ಇವ್ರು ಒಂದು ಸ್ವಲ್ಪ ಮೂಗ ಏರ್ಸ್ಕೊತು ಮಾಡ್ಕೊತು ಇವ್ರು ಊಟ ಮಾಡಿದ್ರು. ಊಟ ಅದೆಲ್ಲ ಮಾಡಿದ್ರು. ಪಾ ಊಟ ಮಾಡಿದ್ರೆ ಚಂದ ಐತಿಲ್ಲೋ, ಅಡುಗೆ ಅಡುಗೆ ಚಂದ ಆಗ್ಯದಿಲ್ಲ ಅಂದರು. ಅಡುಗೆ ಏನು ಚಂದ ಆತ್ರಿ, ಉಪ್ಪು ಹಾಕಿಲ್ಲ ಏನೂ ಇಲ್ಲ, ಸುಮ್ಮ ಊಟ ಮಾಡಿದೆವು, ಮತ್ತು ನೀವು ಊಟ ಮಾಡಕತ್ತೀರಿ ಅಂತೇಳಿ ಸುಮ್ಮ ಊಟ ಮಾಡಿದೆವು, ಏನು ಏನು ಬರೋಬ್ಬರಿ ಆಗಿಲ್ಲ ಅಂದರು. ಉತ್ತರಾರೇ ಸಿಗುತ್ತೋ ಇಲ್ಲ ನಿಮಗೆ, ನಿಮ್ಮ ಪ್ರಶ್ನೆಗೆ ಉತ್ತರಾರೇ ಸಿಗುತ್ತೋ? ನೀವು ಹೇಳಿದ್ರೆ ಸಿಗ್ಬೇಕಲ್ರಿ ನನಗೆ ಉತ್ತರ. ನೀವು ಹೇಳೇ ಇಲ್ಲ, ಹ್ಯಾಂಗೆ ಸಿಗ್ತದೆ ನಮಗೆ ಉತ್ತರ? ಇನ್ನೂ ಸಿಕ್ಕಿಲ್ಲ ನಿಮಗೆ. ಈಗ ಸೂರ್ಯನ ನೆತ್ತಿ ಮೇಲೆ ಅದಾನ, ಬೆಳಕದಲ್ಲ ಇಲ್ಲಿ, ಬೆಳಕದ ಇಲ್ಲಿ, ಬೆಳಕದ. ಇಂಥ ಬೆಳಕಿನೊಳಗೆ ಚಿಮಣಿ ಹಚ್ಕೊಂಡು ಬಂದು ಎಳೆ ಕಟ್ಟು ಅಂತಂದ್ರೆ ಮರು ಮಾತಾಡಲಾರ್ದೆ ಬಂದು ಎಳೆ ಕಟ್ಟಿದ್ರು, ಚಿಮಣಿ ಹಚ್ಕೊಂಡು ಬಂದು. ಇಂಥ ಹೆಂಡತಿ ಇತ್ತು ಅಂತಂದ್ರೆ ಪ್ರಪಂಚ ಶ್ರೇಷ್ಠ. ಎದರ ಉತ್ತರ ಈಗಿನ ಕಣ್ ಕಾಣಿಸಲೇನು, ಮನಾರ್ ಬೆಳಕಂದ್ರೆ ಹಾಗೆ ಬಂದು ಕಟ್ತಾ ಅಂತಂದ್ರೆ ಸಂಸಾರ ಮಾಡಬಾರ್ದು, ಸನ್ಯಾಸಿ ಶ್ರೇಷ್ಠ ಅಂದರು. ಈ ಸೂತ್ರ ಜಗತ್ತಿನೊಳಗೆ ಯಾರು ಕೊಟ್ಟಿಲ್ರಿ, ಅವರೇ ಕೊಟ್ಟವರು. ಮರು ಮಾತಾಡಬಾರ್ದು. ಸತಿ ಹ್ಯಾಂಗಿರಬೇಕು ಅಂತ ಕೇಳಿದ್ರೆ ಎದುರು ಉತ್ತರ ಕೊಟ್ಟರು, ಪತಿವ್ರತ ಶಿರೋಮಣಿ. ಅಂಥವ್ರು ಇದ್ರು ಅಂತಂದ್ರೆ ಸಂಸಾರ ಶ್ರೇಷ್ಠ, ಎದುರು ಉತ್ತರ ಕೊಡೋರು ಇದ್ರಪ್ಪ ಅಂತಂದ್ರೆ ಸನ್ಯಾಸ ಶ್ರೇಷ್ಠ ಅಂದರು. ಗಪ್ಪಾಗಿ ಎದ್ದು ಹೋದರು.
ದೇವರು ದಾಸಮೇನವ್ರು ಇಂಥ ಸೂತ್ರ ಕೊಟ್ಟರೆ ನಾವು ಯಾಕೆ ಆ ಸೂತ್ರ ಹಿಡ್ಕೊಂಡು ಹೋಗಬಾರ್ದು? ದಾಸಮೇನವ್ರ ವಚನಗಳು ಭಾಳ ಸುಂದರ ಸುಂದರ ವಚನಗಳು ಅದಾವು. ಆ ವಚನಗಳು ಕೇಳಿ ಬಸವಣ್ಣವರು ದಾಸಮೇನವ್ರ ಸಮಕಾಲೀನೊಳಗೆ ನಾ ಇದ್ದ ಅಂದ್ರೆ, ದಾಸಮೇನವ್ರ ಸಮಕಾಲೀನೊಳಗೆ ನಾ ಇದ್ದ ಅಂದ್ರೆ ಅವ್ರ ಸೇವಾ ಮಾಡಿ ನಾ ಧನ್ಯ ಆಗತಿದ್ದ ಅಂತ ಅನುಭವ ಮಂಟಪದೊಳಗೆ ದಾಸಮೇನವ್ರ ವಚನ ತಲೆ ಮೇಲೆ ಇಟ್ಕೊಂಡು ಕುಣದಾರ ಬಸವಣ್ಣನವರು. ಬಸವಣ್ಣನವರು ದಾಸಮೇನವ್ರಿಗೆ ಭಿಕ್ಷಾ ಬೇಡ್ಯಾರ, ನಿಮ್ಮದು ನಿಮ್ಮದು ಭಕ್ತಿ ಏನದ ನನಗೊಂಜಾರ ಭಿಕ್ಷಾ ನೀಡ್ರಿ ಅಂತ. ಅಂಥವ್ರು ಅಂಥವ್ರಿಗೆ ಬೇಡ್ಯಾರಪ್ಪ ಅಂತಂದ್ರೆ ಸಾಮಾನ್ಯ ವ್ಯಕ್ತಿಗಳವರು. ಅದಕ್ಕೆ ನಾಮಸ್ಮರಣೆಯೊಳಗೆ ಅದಕ್ಕೆ ಭಕ್ತಿ ಭಂಡಾರಿ ಅಂದ್ರು ಇವ್ರಿಗೆ. ನಾಮಸ್ಮರಣೆಯೊಳಗೆ ಅಂಥ ಶಕ್ತಿ ಅದ. ಅವರೆಲ್ಲ ಮನುಷ್ಯರು, ಅವರೆಲ್ಲ ಮನುಷ್ಯರು, ನಾವೆಲ್ಲ ಮನುಷ್ಯರಲ್ಲ. ಮನುಷ್ಯನ ರೂಪದೊಳಗೆ ನಾವು ಒಂದು ಪ್ರಾಣಿ, ಮನುಷ್ಯ ಪ್ರಾಣಿ ಇದ್ದಂಗೆ. ಅದಕ್ಕೆ ಮನುಷ್ಯ ಪ್ರಾಣಿ ಆಗೋದು ಬೇಡ, ಏನೋ ಜನ್ಮ ಸಿಕ್ಕದ, ನಾವು ಮನುಷ್ಯರಾಗೋಣ ಅಂತ ನಂದೊಂದು ಬಯಕೆ. ಎಲ್ಲರೂ ಮನುಷ್ಯರಾಗಿ ಬಾಳೋಣ. ಈ ದೇಶ ರಾಮರಾಜ್ಯ ಆಗ್ತದ, ರಾವಣ ರಾಜ್ಯ ಆಗಲ್ಲ, ರಾಮರಾಜ್ಯ ಆಗ್ತದ. ಮನೆಗೊಬ್ಬ ರಾಮ ಹುಟ್ಟುತ್ತಾನೆ. ಅದಕ್ಕೆ ಎಲ್ಲರೂ ಒಳ್ಳೆಯ ರೀತಿಯಿಂದ ಒಳ್ಳೆಯ ಸದ್ಗುಣಗಳನ್ನು ಸಂಪಾದನೆ ಮಾಡಿ ಭಕ್ತಿಯಿಂದ ನಡೆದು ಮುಕ್ತರಾಗೋಣ ಅಂತ ಹೇಳಿ ನನ್ನ ನಾಲ್ಕು ಮಾತುಗಳನ್ನು ಸದ್ಗುರುನಾಥನ ಶ್ರೀಚರಣಗಳಿಗೆ ಅರ್ಪಣೆ ಮಾಡಿ ಮಂಗಲ ಮಾಡ್ತೀನಿ. ಸಾಂಬ ಜಯ ಜಯ ನಮ ಪಾರ್ವತಿಪತೇಶ್ವರ ಮಹಾದೇವ್. ಶ್ರೀ ಆದಿಮೂರ್ತಿ ಮಲ್ಲಿಕಾರ್ಜುನ ಮಹಾರಾಜ ಕೀ ಜಯ. ಶ್ರೀ ಶಾಂಭವಿ ಮಾತಾ ಕೀ ಜಯ. ಶ್ರೀಮದ್ ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ ಕೀ ಜಯ. ಶ್ರೀಮದ್ ಜಗದ್ಗುರು ರೇವಣ ಸಿದ್ಧ ಶಿವಶರಣ ಸ್ವಾಮಿ ಮಹಾರಾಜ ಕೀ ಜಯ. ಸದ್ಗುರು ಚಿಕ್ಕರೇವಣ ಸಿದ್ಧ ಶಿವಶರಣ ಸ್ವಾಮಿ ಮಹಾರಾಜ ಕೀ ಜಯ. ಶ್ರೀ ಸದ್ಗುರು ಮಾತೋಶ್ರೀ ಮಾತಾ ಕೀ ಜಯ. ಜೈ ಮಂಗಲಂ ಜೈ ನಮ ಪಾರ್ವತಿಪತೇಶ್ವರ ಹರ ಮಹಾದೇವ್.